ನೋಡಿ, S I T ತನಿಖೆಗೆ ಇವತ್ತು ಅತ್ಯಂತ ಮಹತ್ವದ ದಿನ, ತಾರ್ಕಿಕ ಘಟ್ಟವನ್ನು ತಲುಪ್ತಾ ಇರುವಂಥ ದಿನ, ಒಂದು ಟರ್ನಿಂಗ್ ಪಾಯಿಂಟ್ ಅಂತಲೇ ನಾನು ಹೇಳ್ತೀನಿ. ಯಾಕಂದ್ರೆ ನೋಡಿ, ಸುಮ್ಮನೆ ಬಂದಿದ್ದಲ್ಲ ನಿನ್ನೆ ಎಸ್ I T ಮುಖ್ಯಸ್ಥ ಪ್ರಣವ್ ಮೋಹಂತಿ ಅವರು ಸುಮ್ಮನೆ ಬಂದಿದ್ದಲ್ಲ, ಅವರು ಬಂದದ್ದೇ ಈ ಕಾರಣಕ್ಕೆ. ಮತ್ತು ಇವತ್ತಿದೆಯಲ್ಲ, ಇವತ್ತು ಡೆಫಿನೆಟ್ಲಿ ಒಂದು ಡಿಸೈಡಿಂಗ್ ಡೇ. ನಿಮಗೆ ಇನ್ನು ಎಷ್ಟೇ ದಿನ ಅಲ್ಲಿ ಅಗಿಲಿ ತೆಗಿಲಿ ಬಗಿಲಿ ಏನೇ ಮಾಡಲಿ, ಇವತ್ತು ನಿಮಗೆ ಒಂದು ಸ್ಪಷ್ಟ ಚಿತ್ರಣ ಸಿಕ್ಬಿಡುತ್ತೆ. ಯಾಕೆ ಅಂಥದ್ದೇನಾಗುತ್ತೆ ಇವತ್ತು, ಮೋಹಂತಿಯವರು ಬಂದಿದ್ದು ಯಾಕೆ, ಇವತ್ತು ಮಹತ್ವದ ದಿನ ಯಾಕೆ, ಯಾವ ತಾರ್ಕಿಕ ಘಟ್ಟವನ್ನು ತಲುಪುತ್ತೆ, ಏನಾಗಲಿದೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಹಳ ಕುತೂಹಲದಿಂದ ಬಹುಶಃ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದ ಬಹುತೇಕ ಜನ dharmasthalada ಬಗ್ಗೆ ಕುತೂಹಲ ಇರೋರು, ಆ ಗ್ರಾಮದ ಬಗ್ಗೆ ಕುತೂಹಲ ಇರೋರು, ಅಲ್ಲಿ ಏನಾಗ್ತಾ ಇದೆ ಅನ್ನುವಂಥ ಪ್ರಶ್ನೆ ಇಟ್ಕೊಂಡಿರೋರು ಎಲ್ರಿಗೂ ಕೂಡ ಈಗ ಕುತೂಹಲ ತಾರ್ಕಿಕ ಘಟ್ಟವನ್ನು ತಲುಪಿದ್ದಾರೆ. ಏನಾಗುತ್ತೆ, ಯಾವಾಗ ಬರುತ್ತೆ, ಏನಾದರೂ ಆಗುತ್ತೋ ಇಲ್ವೋ, ಇದೇನು ಸತ್ಯವೋ ಸುಳ್ಳೋ, ಹಲವು ಪ್ರಶ್ನೆಗಳು ಕಣ್ಣೆದುರುಗಡೆ ಇದೆ. ಅದಕ್ಕೆ ತಕ್ಕ ಹಾಗೆ ನೋಡಿ, ಐದು ಪಾಯಿಂಟ್ನ ಅಗದು ತೆಗೆದು ನೋಡಾಯ್ತು. ಮೊದಲನೇ ಪಾಯಿಂಟಲ್ಲಿ debit cards, I D card, PAN card ಹಾಗೂ ಒಂದು ಕೆಂಪು ರವಿಕೆ ಇಷ್ಟು ಕೂಡ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಅಧಿಕೃತವಾಗಿ ಈಗ ಬಂದಿದ್ದಾರೆ. ದೂರುದಾರನ ಅಡ್ವೊಕೇಟ್ ಈಗಾಗಲೇ ಅದನ್ನು ಅಧಿಕೃತವಾಗಿ ನೀಡಿದ್ದಾರೆ. ಅದೆಲ್ಲವನ್ನು ಕೂಡ ಎಫ್ ಎಸ್ ಎಲ್ಗೂ ಕೂಡ ಕಳಿಸಿರ್ತಾರೆ. ಅದರ ಪರೀಕ್ಷೆ ನಡೆದು ರಿಪೋರ್ಟ್ ಬರುತ್ತೆ, ಯಾವಾಗ ಗೊತ್ತಾಗುತ್ತೆ ಅದು ಯಾವಾಗಿಂದು, ಏನು, ಯಾರ್ದು. ಸಿ, ಒಂದು ಮಾಹಿತಿ ಈಗ ಚರ್ಚೆ ಆಗ್ತಾ ಇರುವಂಥದ್ದು, ಲಕ್ಷ್ಮಿ ಅನ್ನುವ ಹೆಸರು ಆ I D ಕಾರ್ಡಲ್ಲಿ ಏನಿದೆ, ಆ ಯುವತಿ ಒಂದು ಗೆಸ್ಟ್ ಹೌಸಲ್ಲಿ, ಅಲ್ಲೇ ಗೆಸ್ಟ್ ಹೌಸ್ನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಂಥ ವಿವರಗಳಿವೆ. ಸೊ ಆಕೆಯದ್ದೇ I D card ಇದು ಅನ್ನುವ ಚರ್ಚೆಗಳೆಲ್ಲ ಆರಂಭ ಆಗಿದೆ. ಸೊ ಅವೆಲ್ಲವೂ ಕೂಡ ತನಿಖೆಯಿಂದಷ್ಟೇ ಹೊರಗೆ ಬರಬೇಕು. ಮೋಹಂತಿ ಅವರು ಕೂಡ ನಿನ್ನೆ ಎಂಟ್ರಿ ಕೊಟ್ಟರು ಅಂತ ಹೇಳಿದೆ ನಾನು. ಸುಮ್ಮನೆ ಎಂಟ್ರಿ ಕೊಟ್ಟಿದ್ದಲ್ಲ ಅವರು. ಇವತ್ತು ಮಹತ್ವದ ದಿನ ಅನ್ನುವ ಕಾರಣಕ್ಕಾಗಿಯೇ ಅವರು ಎಂಟ್ರಿ ಕೊಟ್ಟಿದ್ದು. ಸುಮ್ಮ ಸುಮ್ಮನೆ ಎಸ್ I T ಮುಖ್ಯಸ್ಥರು ಏಕಾಏಕಿ ಬರೋದಿಲ್ಲ. ಅವರು ಬಂದ ನಂತರ ನೋಡಿ, ಸ್ಥಳಕ್ಕೆ ಸ್ಪಾಟ್ ವಿಸಿಟ್ ಮಾಡಿದ್ರು. ಬಂದು ಹೇಳಿದ್ರು ನೋಡಿ, ಈಗ ಐದು ಪಾಯಿಂಟ್ನಲ್ಲಿ ಕೂಡ ಯಾವುದೇ ಅಸ್ಥಿ ಪಂಜರ ಸಿಕ್ಕಿಲ್ಲ, ಅದನ್ನು ಹೇಳಿದ್ರು ಅವರು. That's true. ಐದು ಪಾಯಿಂಟಲ್ಲಿ ಯಾವುದೇ ಅಸ್ಥಿ ಪಂಜರ ಸಿಕ್ಕಿಲ್ಲ. ಎಲ್ಲರೂ ಕೂಡ ಕಾಯ್ತಾ ಇದ್ದಿದ್ದು ಯಾವುದಕ್ಕೆ, ಯಾವ್ದಾದ್ರು ಅಸ್ಥಿ ಪಂಜರ ಸಿಗುತ್ತಾ ಅಂತೇಳಿ ಅಲ್ಲಿ ಕಾಯ್ತಾ ಇದ್ದದ್ದು. ಆದರೆ ಇವತ್ತು ಯಾವ ತಾರ್ಕಿಕ ಘಟ್ಟವನ್ನು ತಲುಪುತ್ತೆ ಅಂದರೆ, ಯಾಕೆ ಇವತ್ತು ಅತ್ಯಂತ ಮಹತ್ವದ ದಿನ ಅಂದರೆ ನೋಡಿ, ಇಲ್ಲಿಯವರೆಗೂ ಐದು ಪಾಯಿಂಟನ್ನು ಅಗ್ದಿದಾರಲ್ಲ, ಇವತ್ತು ಆರನೇ ಪಾಯಿಂಟು, ಏಳನೇ ಪಾಯಿಂಟು, ಎಂಟನೇ ಪಾಯಿಂಟು ಇವಿಷ್ಟು ಕೂಡ ನೀವು ಗಮನಿಸಿ ನೋಡಿ, ಒಂದರಿಂದ ಎಂಟರವರೆಗೆ ಗುರುತು ಮಾಡಿರುವಂಥ ಪಾಯಿಂಟ್ಗಳು ನೇತ್ರಾವತಿ ಸ್ನಾನಘಟ್ಟದ ದಡದ ಮೇಲೆ ಇರುವಂಥದ್ದು. ಒಂದೇ ಸಾಲಿನಲ್ಲಿ ಎಂಟು ಪಾಯಿಂಟ್ಗಳಿವೆ.
ಸಿ ಈ ಎಂಟು ಪಾಯಿಂಟ್ಗಳು ದಡದ ಮೇಲೆ ಇದ್ದದ್ದೇ ಆದ್ರಿಂದ ಸಹಜವಾಗಿ ಐದು ಪಾಯಿಂಟಲ್ಲಿ ಈಗ ಒಂದೇ ಸಾಲಿನಲ್ಲಿ ಅಗಿತಾ ಹೋದರೂ ಅಲ್ಲಿ ಯಾವುದು ಕೂಡ ಸಿಗಲಿಲ್ಲ. ಮತ್ತು ಅಲ್ಲಿ ನೀರಿನ ಕೊರತೆ ಬರ್ತಾ ಇತ್ತು, ಸಾಕಷ್ಟು ಸವಾಲು ಕೂಡ ಇತ್ತು, ಮಳೆ ಬರ್ತಾ ಇತ್ತು. ಇದರ ನಡುವೆ ಅಗದು ತೆಗೆದು ನೋಡಿದ್ರು. ಆದರೆ ಇವತ್ತು ಇವತ್ತು ಯಾಕೆ ಮಹತ್ವದ ದಿನ ಅಂದರೆ ನೋಡಿ, ಇವತ್ತು ಒಟ್ಟು ಐದು ಪಾಯಿಂಟ್ಗಳನ್ನ ಅಗಿಯಬೇಕು ಅನ್ನುವಂಥ ತೀರ್ಮಾನವನ್ನು ಎಸ್ I T ಮಾಡಿದೆ. ಅಂದರೆ ಈಗಾಗಲೇ ಐದು ಪಾಯಿಂಟ್ ಆಗಿದೆ, ಇವತ್ತು ಒಂದೇ ದಿನ ಇನ್ನು ಐದು ಪಾಯಿಂಟನ್ನು ಅಗಿಬೇಕು ಅಂತ ಅಂದರೆ ಹೆಚ್ಚು ಮಾನವ ಶ್ರಮವನ್ನು ಹಾಕಿ ಅಲ್ಲಿಗ ಸಿ ಅದು ರಿಸರ್ವ್ ಫಾರೆಸ್ಟ್, ಈ ವೆಸ್ಟರ್ನ್ ಘಾಟ್ಸ್ ಏನಿದೆ ಅದರಲ್ಲಿ ರಿಸರ್ವ್ ಫಾರೆಸ್ಟು ಅಂದರೆ ರಕ್ಷಿತಾರಣ್ಯ. ಅಲ್ಲಿ ಇವರು ಹಿಟಾಚಿಯನ್ನು, ಕ್ರೇನ್ನ ಅಥವಾ ಜೆ ಸಿ ಬಿ ಎಲ್ಲ ತೆಗೆದುಕೊಂಡು ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಸಿ ಅದನ್ನು ತೆಗೆದುಕೊಂಡು ಹೋಗಿ ಅಗಿಲಿಕ್ಕೆ ಮತ್ತು ಹಾಗೆ ಅಗಿಲಿಕ್ಕೆ ಹೋದರೆ ಅಲ್ಲೇನಾದರೂ ಅಸ್ಥಿಪಂಜರ ಇದ್ದದ್ದೇ ಆದಲ್ಲಿ ಆಗ ಅದಕ್ಕೆ ಡ್ಯಾಮೇಜ್ ಆಗಬಾರ್ದು ಅನ್ನುವುದು ಕೂಡ ಎಚ್ಚರಿಕೆಯನ್ನು ವಹಿಸಿದ್ದಾರೆ. ಆದ್ದರಿಂದ ಮಾನವ ಶ್ರಮವನ್ನೇ ಹೆಚ್ಚು ಹಾಕಿ ಹೆಚ್ಚು ಸಿಬ್ಬಂದಿಯನ್ನು ಬಳಸಿಕೊಂಡು ಅಗೆದು ತೆಗೆದು ನೋಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಅಲ್ಲಿಗೆ ಇವತ್ತು ಇನ್ನು ಐದು ಪಾಯಿಂಟಲ್ಲಿ ಅಗಿತಾರೆ. ಅಂದರೆ point number six, point number seven, point number eight, point number nine, point number ten ಇಷ್ಟು ಕೂಡ ಇವತ್ತಾಗಿದ್ದು ನೋಡ್ತಾರೆ. ಇದರಲ್ಲಿ ಸಿಕ್ಸ್ ಸೆವೆನ್ ಏಯ್ಟ್ ನೇತ್ರಾವತಿ ಸ್ನಾನಘಟ್ಟದ ದಡದ ಮೇಲೆ ಇದ್ದರೆ, ಇನ್ನೊಂದು ಬದಿಯಲ್ಲಿ ರಸ್ತೆಗೆ ಸಮೀಪದಲ್ಲಿ ಪಾಯಿಂಟ್ ನಂಬರ್ ಒಂಬತ್ತು ಹತ್ತು ಇದೆ. ಹನ್ನೊಂದು ಹನ್ನೆರಡು ಹದಿಮೂರು ಕೂಡ ಅಲ್ಲೇ ಇರೋದು. ಅಲ್ಲಗಿದ್ರೂ ಕೂಡ ಸಿ ಇವತ್ತು ಬಹುಶಃ ಈಗ ನಿನ್ನೆ ಆತ ಅನಾಮಧೇಯ ಏನು ಭೀಮಾ ಅಂತ ಕರಿತಿದ್ದಾರಲ್ಲ, ಆತ ಹೇಳ್ತಾ ಇದ್ದು ಕೂಡ ಬಹುಶಃ ಈ ಸಾಲಿನಲ್ಲಿ ಹೆಚ್ಚು ಮಣ್ಣು ಕುಸಿದು ಬಂದಿದೆ ಮೇಲಿನಿಂದ. ಇದು ತಗ್ಗು ಪ್ರದೇಶ ಆಗಿರೋದ್ರಿಂದ ಕಾಡಿನ ಮೇಲ್ಭಾಗದಿಂದ ಹೆಚ್ಚು ಮಣ್ಣು ಬಂದು ಕುಸಿದಿರುವಂಥ ಸಾಧ್ಯತೆ ಇದೆ. ಹೀಗಾಗಿ ಇಲ್ಲಿ ಅಂದರೆ ಹಿಂದೆ ಎರಡು ಬಾರಿ ಪ್ರವಾಹ ಬಂದಿತ್ತು ಅನ್ನುವಂಥ ಚರ್ಚೆ ಕೂಡ ನಡೀತಾ ಇದೆ. ಇಲ್ಲಿ ಸಿಗುವಂಥ ಸಾಧ್ಯತೆ ಈಗ ಗೋಚರಿಸ್ತಾ ಇಲ್ಲ. ನೋಡಿದ್ರೆ ಸಾಕಷ್ಟು ಬದಲಾವಣೆ ಆದ ಕಾಣಿಸ್ತಾ ಇದೆ. ಆ ಬದಿಗೆ ಹೋಗೋಣ, ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಅಲ್ಲಿ ಅಗಿ ಅಗಿಯೋದು ಹೆಚ್ಚು ಸೂಕ್ತ ಅನ್ನುವಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ದ ಅನ್ನೋದು. ಅದು ಎಸ್ I T ಕೂಡ ಆಯಿತು, ಹೇಗಿದ್ರು ಶುರು ಮಾಡಿದ್ವಲ್ಲ ಒಂದು ಕಡೆಯಿಂದ ಹೋಗ್ಬಿಡೋಣ ಅನ್ನೋ ಲೆಕ್ಕಕ್ಕೆ ನಿನ್ನೆ ಐದನೇ ಪಾಯಿಂಟ್ವರೆಗೂ ಕೂಡ ಅಗದ್ರು. ಇವತ್ತು ಈ ನೇತ್ರಾವತಿ ಸ್ನಾನಘಟ್ಟದಿಂದ ಆ ಬದಿಗೆ ಹೋಗಿ ಅಗೆದಾಗ ಅಲ್ಲಿ ಏನು ಸಿಗುತ್ತೆ ಏನು ಸಿಗಲ್ಲ ಅದರ ಮೇಲೆ ಬಹುಶಃ ಈ ಪ್ರಕರಣದ ಏನು ಅಂತ ಗೊತ್ತಾಗ್ಬಿಡುತ್ತೆ. ಒಂದು ಚಿತ್ರಣ ಸಿಕ್ಬಿಡುತ್ತೆ, ಒಂದು ಕ್ಲಾರಿಟಿ ಸಿಗುತ್ತೆ. ಅಲ್ಲೂ ಏನಾದರೂ ಸಿಗುತ್ತೋ ಇಲ್ವೋ, ಈ ಐದು ಪಾಯಿಂಟಲ್ಲಿ ಸಿಗದ ಹಾಗೆ ಅಲ್ಲೂ ಏನು ಸಿಗೋದಿಲ್ವಾ ಅಥವಾ ಏನಾದರೂ ಸಿಗುತ್ತಾ, ಅದನ್ನು ಆಧರಿಸಿ ಮುಂದಿನ ತೀರ್ಮಾನ ಆಗುತ್ತೆ. ಮತ್ತೆ ಮೋಹಂತಿಯವ್ರು ಬಂದಿದ್ದು ಯಾಕೆ ಅಂದರೆ ಇದೇ ವಿಚಾರವನ್ನು ಆತ ಅನಾಮಧೇಯ ಮೋಹಂತಿಯವ್ರಿಗೆ ಹೇಳಬೇಕು ಅನ್ನುವ ಹಿನ್ನೆಲೆಯಲ್ಲಿ ಆತ ಅವ್ರ ಜೊತೆ ಮಾತಾಡಬೇಕು, ಅವ್ರ ಜೊತೆ ಮಾತಾಡಬೇಕು ಅಂತಿದ್ದ. ಅವನು ಇವೆಲ್ಲವನ್ನೂ ಕೂಡ ಹೇಳ್ದ, ನಾನು ಏನೇನು ಬದಲಾವಣೆಗಳನ್ನ ನೋಡ್ತಾ ಇದ್ದೀನಿ, ಅಗಿಲಿಕ್ಕೆ ಶುರು ಮಾಡಿದ ನಂತರ ನನಗೆ ಕೆಲವೆಲ್ಲ ಅರ್ಥ ಆಗ್ತಾ ಇದೆ ಅನ್ನೋದನ್ನು ಅವ್ರ ಜೊತೆ ಹಂಚಿಕೊಂಡ. ಹಾಗೆ ಹಂಚಿಕೊಂಡಾಗ ಮೋಹಂತಿಯವರು ಆಯ್ತಪ್ಪ ಅಲ್ಲೂ ಅಗ್ದೇ ಅಗಿತೀವಿ, ಅದೇನು ಬಿಡೋ ಪ್ರಶ್ನೆನೇ ಇಲ್ಲ, ಇಲ್ಲ ಐದು ಸಿಗಲಿಲ್ಲ ಅಂತ ಹೇಳಿ ಎದ್ದು ಹೋಗಲ್ಲ ನಾವೇನು, ಒಂದು ಸತಿ ಕಾಲಿಟ್ಟಿದ್ದೇವೆ, ತನಿಖೆಯನ್ನು ಪರಿಪೂರ್ಣಗೊಳಿಸಿಯೇ ಮುಂದೆ ಹೋಗೋದು.
ಸೀರಿಯಲ್ಲಾಗಿ ಹೋಗ್ಬೋದಷ್ಟೇ, ಆದರೆ ಆ ಪಾಯಿಂಟ್ನ ಬಿಡುವಂಥ ಪ್ರಶ್ನೆಯೇ ಇಲ್ಲ. ಖಂಡಿತವಾಗಿಯೂ ಅಗಿತೇವೆ ಅನ್ನೋ ಭರವಸೆ ಕೊಟ್ಟ ನಂತರವೇ ಆತನಿಗೂ ಸಮಾಧಾನ ಆಗಿದ್ದು. ಸೊ ಇವತ್ತು ಅದು ಶುರು ಆಗುತ್ತೆ. ಆರು ಏಳು ಎಂಟು, ಅದರ ಬೆನ್ನಿಗೆ ಒಂಬತ್ತು ಹತ್ತು, ಈ ಪಾಯಿಂಟ್ ಇದೆಯಲ್ಲ ವೆರಿ ಕ್ರೂಷಿಯಲ್. ಹನ್ನೊಂದು ಹನ್ನೆರಡು ಹದಿಮೂರು ಕೂಡ. ಅಂದರೆ ಆಲ್ಮೋಸ್ಟ್ ನಾಳೆಯ ಒಳಗಾಗಿ ಎಲ್ಲ ಹದಿಮೂರು ಪಾಯಿಂಟ್ನೂ ಅಗೆದು ಬಿಡ್ತಾರೆ. ಹೆಚ್ಚು ಪ್ರಶ್ನೆಗಳು ಉಳಿಯೋದಿಲ್ಲ, ಎಲ್ಲದಕ್ಕೂ ಉತ್ತರ ಸಿಕ್ಕೇ ಬಿಡುತ್ತೆ, ಏನಿದೆ ಏನಿಲ್ಲ. ಮತ್ತು ಮತ್ತೂ ಒಂದು ಚರ್ಚೆ ನಡೀತಾ ಇದೆ ನೋಡಿ, ಭಾಳ ಇಂಪಾರ್ಟೆಂಟ್ ಇದು. ಯಾಕಂದರೆ ನೋಡಿ, ನಾವು ಇಲ್ಲಿಯವರೆಗೂ ಕೂಡ ಮಾನವ ಶ್ರಮವನ್ನು ಬಳಸಿ ಅಗದ್ರು, ಮಿನಿ ಹಿಟಾಚಿಯನ್ನು ಬಳಸ್ಕೊಂಡ್ರು, ಆದರೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಳ್ಬೇಕು ಅನ್ನುವಂಥ ಕಾಮೆಂಟ್ ಕೇಳಿ ಬರ್ತಾ ಇದೆ. ಯಾಕೆ ಅತ್ಯಾಧುನಿಕ ತಂತ್ರಜ್ಞಾನ ಇದ್ರೂ ಕೂಡ ಯಾಕೆ ಬಳಸ್ಕೊಳ್ತಾ ಇಲ್ಲ, ಅದನ್ನು ಬಳಸಿಕೊಂಡು ಯಾಕೆ ಅಗೆದು ತೆಗೆದು ನೋಡಬಾರ್ದು ಅನ್ನುವಂಥ ಪ್ರಶ್ನೆಗಳನ್ನೆಲ್ಲ ಕೆಲವರು ರೈಸ್ ಮಾಡ್ತಾ ಇದ್ದಾರೆ. ನಮ್ಮ ಕಮೆಂಟ್ಗಳಲ್ಲೂ ಕೂಡ ಬಹಳಷ್ಟು ಜನ ಅದನ್ನು ಹೇಳಿದ್ದೀರಿ. ಈ ಚರ್ಚೆ ಆರಂಭ ಆಗಿದೆ. ಸೊ ಆ ದೃಷ್ಟಿಕೋನದಿಂದ ಕೂಡ ಇದನ್ನು ಹಲವರು ನೋಡ್ತಾ ಇದ್ದಾರೆ ಅನ್ನೋದು. ಆದರೆ ಎಸ್ ಐ ಟಿ ಇದನ್ನು ಎಷ್ಟು ಗಂಭೀರವಾಗಿ ಪರಿಗಣಿಸುತ್ತೆ, we have to C. ಯಾಕಂದರೆ ಇಲ್ಲಿಯವರೆಗೂ ಕೂಡ ಅವರು ಏನೊಂದು ಅವ್ರದ್ದೊಂದು ಇದೆಯಲ್ಲ, ಈಗ ಒಂದು ವ್ಯವಸ್ಥೆ ಅಂತ ಮಾಡ್ಕೊಂಡಿದ್ದಾರೆ, ಒಂದು ಫಾರ್ಮ್ಯಾಟಲ್ಲಿ ಹೋಗ್ತಾ ಇದ್ದಾರೆ, ಈ ರೀತಿಯಲ್ಲಿ ನಾವು ತನಿಖೆಯನ್ನು ಮುಂದುವರಿಸಬೇಕು ಅಂತ ಅಂದ್ಕೊಂಡಿದ್ದಾರೆ, ಆ ರೀತಿ ಮುಂದುವರಿತಾ ಇದ್ದಾರೆ ಅವರು. ಆದರೆ ಇದನ್ನು ಕೂಡ ಕನ್ಸಿಡರ್ ಮಾಡ್ತಾರ? ಮೋಹಂತಿ ಅವರು ಬಂದಿರೋದ್ರಿಂದ ಆ ತಿರುವನ್ನು ಕೂಡ ಇವತ್ತು ಪಡೆದುಕೊಳ್ಳುತ್ತಾ ಪ್ರಶ್ನೆ ನಮ್ಮ ಎದುರುಗಡೆ ಇದೆ ಅನ್ನುವಂಥದ್ದು. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಇವತ್ತಿನ ತನಿಖೆಯಲ್ಲಿ ಯಾವಾಗ ಒಂಬತ್ತನೇ ಪಾಯಿಂಟ್ ಹತ್ತನೇ ಪಾಯಿಂಟ್ಗೆ ಹೋಗ್ತಾರೆ, ಅಲ್ಲಿ ಹೋದ ನಂತರ, ಅಲ್ಲಿ ಅಗೆದ ನಂತರ ಇಡೀ ಪ್ರಕರಣ ಯಾವ ದಿಕ್ಕಿನಲ್ಲಿದೆ. ಯಾಕಂದರೆ ಕೆಲವರೆಲ್ಲ ಈಗಾಗಲೇ ನಿವೃತ್ತ ಪೊಲೀಸ್ ಅಧಿಕಾರಿಗಳೆಲ್ಲ ಹೇಳಕ್ಕೆ ಶುರು ಮಾಡಿದ್ದಾರೆ, ಒಂದು ವೇಳೆ ಎಲ್ಲ ಹದಿಮೂರು ಪಾಯಿಂಟಲ್ಲೂ ಏನೂ ಸಿಗಲೇ ಇಲ್ಲ ಅಂದರೆ ಈತನ್ನೇ ತನಿಖೆಗೆ ಒಳಪಡಿಸಬೇಕಾಗಿ ಬರಬಹುದು ಅನ್ನುವಂಥ ಮಾತನ್ನು ಕೂಡ ನಿನ್ನೆ ಬಹಳಷ್ಟು ನಿವೃತ್ತ ಪೊಲೀಸ್ ಅಧಿಕಾರಿಗಳೆಲ್ಲ ವ್ಯಕ್ತಪಡಿಸಿದ್ದಾರೆ. ಆ ದೃಷ್ಟಿಯಿಂದ ನೋಡೋದಾದರೆ ಈ ಪ್ರಕರಣ ಯಾವ ದಿಕ್ಕಿಗೆ ಹೋಗ್ಬೋದು, ಏನಾಗಬಹುದು ಅನ್ನುವಂಥ ಹಲವಾರು ಪ್ರಶ್ನೆಗಳಿದೆಯಲ್ಲ, ಅದಕ್ಕೆಲ್ಲ ಇಲ್ಲೇ ಉತ್ತರ ಸಿಗುವ ಹಾಗೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಮೋಹಂತಿಯವರು ಕೂಡ ಆಗಮಿಸಿದ್ದಾರೆ, ಅವರು ಅನಾಮಧೇಯನ ಜೊತೆ ಮಾತನಾಡಿದ್ದಾರೆ, ಆತ ಹೇಳಿದ್ದನ್ನು ಕೇಳಿಸಿಕೊಂಡಿದ್ದಾರೆ ಹಾಗೂ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಎಷ್ಟು ದಿನ ಮೋಹಂತಿ ಅವರು ಇರ್ತಾರೋ ಗೊತ್ತಿಲ್ಲ, ಯಾಕಂದರೆ ಅವ್ರನ್ನ ಕೇಂದ್ರ ಸೇವೆಗೆ ಕರೆಸ್ಕೊಳ್ಬೇಕು ಅನ್ನುವಂಥ ಪ್ರಸ್ತಾಪ ಈಗಾಗಲೇ ಬಂದಿದೆ, ಪ್ರಪೋಸಲ್ ಬಂದಿದೆ. ಒಟ್ಟು ಮೂವತ್ತೈದು ಅಧಿಕಾರಿಗಳ ಪಟ್ಟಿಯಲ್ಲಿ ಇವ್ರದ್ದು ಹದಿನಾರನೇ ಹೆಸರು. ಇವರು ಹೋಗ್ತಾರಾ, ರಾಜ್ಯ ಸರ್ಕಾರ ಕಳಿಸುತ್ತಾ? ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ ಇಲ್ಲ ನಾವು ನೋಡ್ತೀವಿ, ಅವರು ಕೇಂದ್ರ ಸೇವೆಗೆ ಹೋದರೂ ಕೂಡ ಎಸ್ ಐ ಟಿಯ ಮುಖ್ಯಸ್ಥರ ಕೆಲಸ ಮಾಡ್ಬೋದಾ ಅನ್ನೋದನ್ನು ಪರಿಶೀಲಿಸ್ತೀವಿ ಅಂತ ಹೇಳ್ತಾರೆ. ಒನ್ಸ್ ಕೇಂದ್ರ ಸೇವೆಗೆ ಹೋದ್ಮೇಲೆ ಇವರು ಡಿಸೈಡ್ ಮಾಡೋಕ್ಕಾಗಲ್ಲ, ಕೇಂದ್ರ ಡಿಸೈಡ್ ಮಾಡಬೇಕಾಗುತ್ತೆ. ಅವ್ರು ಕೇಂದ್ರ ಸೇವೆಗೆ ಹೋದರು ಅಂದದ್ದೇ ಆದರೆ ನಾವು ಕಳಿಸ್ತೀವಿ ಅಂತ ಹೇಳ್ಬೋದು, ಕಳಿಸಲ್ಲ ಅಂತ ಹೇಳ್ಬೋದು, ಅದು ಅವ್ರಿಗೆ ಬಿಟ್ಟದ್ದು. ಇವರು ಇಲ್ಲ ಇಲ್ಲ ಎಸ್ ಐ ಟಿಯಲ್ಲಿ ಇದ್ದಾರೆ ಅಂದ್ಕೊಳ್ಳಿ, ಅವರು ಯಾಕೆ ಮತ್ತೆ ಸೇವೆಗೆ ಕರ್ಸ್ ಕರ್ಸ್ಕೋತಾರೆ, ಇಲ್ಲೇ ಮುಂದುವರಿಲಿ ಹಾಗಾದರೆ ಅನ್ನುವಂಥ ಚರ್ಚೆ ಕೂಡ ಬರುತ್ತೆ. ಅದು ಕೂಡ ಬಹಳ ಇಂಪಾರ್ಟೆಂಟ್ ಮ್ಯಾಟರ್. ಆದರೆ ಇವತ್ತಿನ very important development point number ಒಂಬತ್ತು ಹತ್ತು, ಹದಿಮೂರರವರೆಗಿನ ಪಾಯಿಂಟ್ ಅಲ್ಲಿ ಏನಾಗುತ್ತೆ ಇವತ್ತು ಕಾದ್ ನೋಡೋಣ. ನಿಮ್ಮ ಪ್ರಕಾರ ಅಲ್ಲಿ ಏನಾದರೂ ಸಿಗ್ಬೋದಾ? ಇವತ್ತು ಒಂದು ಡಿಸೈಡಿಂಗ್ ಡೇ ಆಗ್ಬೋದಾ? ಇಡೀ ಪ್ರಕರಣದ ಒಂದು ಸ್ಪಷ್ಟ ಚಿತ್ರಣ ಇವತ್ತು ಸಿಗ್ಬೋದಾ? ಹಾಗೆ ಮೋಹಂತಿ ಅವರು ಕೇಂದ್ರ ಸೇವೆಗೆ ಹೋಗಬೇಕಾ ಅಥವಾ ಎಸ್ ಐ ಟಿಯ ಮುಖ್ಯಸ್ಥರಾಗಿಯೇ ಮುಂದುವರಿಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.